ಈ ಒಂದು ರುದ್ರಭೂಮಿಯಲ್ಲಿ ಬಯೋಗ್ಯಾಸನ್ನು ಬಳಸಿ ಶವ ಸಂಸ್ಕಾರವನ್ನು ಮಾಡೋ ನಿಟ್ಟಿನಲ್ಲಿ ಹೊಸ ಒಂದು ಪ್ಲಾನೆಟನ್ನು ಮಾಡಲಾಗಿದೆ. ಬಯೋಗ್ಯಾಸ್ನ ತಯಾರಿಸಿ ಒಂದು ಶವ ಸಂಸ್ಕಾರವನ್ನು ಮಾಡುವಂಥ ವಿಶೇಷ ಕೆಲಸಕ್ಕೆ ಮಹಾನಗರ ಪಾಲಿಕೆ ಮುಂದಾಗಿರ್ತಕ್ಕಂಥದ್ದು. ತೊಂಬತ್ತೆಂಟು ಲಕ್ಷ ರೂಪಾಯಿ ವೆಚ್ಚದ ಬಯೋಗ್ಯಾಸ್ ಪ್ಲಾಂಟನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು ನಾವು ಗಮನಿಸ್ಬೋದು. ತಿಂಗಳಿಗೆ ನಲವತ್ತು ಸಿಲಿಂಡರ್ಗಳ ಬದಲು ಒಂದು ಬಯೋಗ್ಯಾಸ್ನನ್ನು ಬಳಸ್ಬೋದಾಗಿದೆ. ಅಂದ್ರೆ ಇನ್ನು ಬಯೋಗ್ಯಾಸ್ನಿಂದ ವಿದ್ಯುತ್ತನ್ನಾಗಿ ಪರಿವರ್ತಿಸಿ ಸುಮಾರು ಇಪ್ಪತ್ತೈದು ಕಿಲೋ ವ್ಯಾಟ್ಸ್ ವಿದ್ಯುತ್ತನ್ನು ಉತ್ಪಾದಿಸಿ ಹದಿನಾಲ್ಕರಿಂದ ಹದಿನೈದು ಬೀದಿ ದೀಪಗಳಿಗೆ ಹಾಕ್ಬೋದು ಎಂಬ ವಿಶೇಷವಾದ ಸೂಚನೆ ಕೂಡ ಇಲ್ಲಿ ಸಿಗ್ತಾ ಇರತಕ್ಕಂಥದ್ದು. ಮೈಸೂರಿನ ಚಿತ್ತ ಡೆವಲಪ್ಮೆಂಟ್ ಅತ್ತ ಅನ್ನೋ ನಿಟ್ಟಿನಲ್ಲಿ ಮೈಸೂರಿನ ಅನೇಕ ಕಡೆ ಡೆವಲಪ್ಮೆಂಟ್ಗೆ ಮುಂದಾಗಿರ್ತಕ್ಕಂಥದ್ದು. ಅದಕ್ಕೆ ಪೂರಕವಾಗಿ ಮೈಸೂರಿನ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿರುವಂತಹ ರುದ್ರಭೂಮಿಯಲ್ಲೂ ಕೂಡ ವಿಶೇಷವಾದ ಡೆವಲಪ್ಮೆಂಟನ್ನು ಮಾಡಲಾಗಿದೆ. ಅದೇನು ಅಂತ ತೋರಿಸ್ತೀನಿ ನಾನು ನಿಮಗೆ. ದೃಶ್ಯದಲ್ಲಿ ನಾವು ನೋಡ್ಬೋದು, ಇವತ್ತು ಮೈಸೂರಿನ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿರುವಂತಹ ಆ ರುದ್ರಭೂಮಿಗೆ ಬಂದಿದ್ದೇವೆ. ಈ ರುದ್ರಭೂಮಿಯಲ್ಲಿ ವಿಶೇಷವಾಗಿ ಏನು Harishchandra Ghat ಅಂತ ಹೇಳಲಾಗುವಂಥ ಈ ಒಂದು ರುದ್ರಭೂಮಿಯಲ್ಲಿ ಬಯೋಗ್ಯಾಸನ್ನು ಬಳಸಿ ಶವ ಸಂಸ್ಕಾರವನ್ನು ಮಾಡೋ ನಿಟ್ಟಿನಲ್ಲಿ ಹೊಸ ಒಂದು ಪ್ಲಾನೆಟನ್ನು ಮಾಡಲಾಗಿದೆ. ಒಂದು ಗ್ರೀನ್ ಮಾದರಿಯ ಒಂದು ವಿಶೇಷವಾದ ಪ್ಲಾಂಟ್ ಇದಾಗಿದ್ದು, ಈ ಒಂದು ಪ್ಲಾಂಟ್ನ ವಿಶೇಷತೆ ಏನಂತ ಹೇಳಿದ್ರೆ ಬಯೋಗ್ಯಾಸ್ನ ಮೂಲಕ ಶವ ಸಂಸ್ಕಾರ ಮಾಡಬಹುದಾಗಿದೆ. ಯಾವ ರೀತಿ ನಿಟ್ಟಿನಲ್ಲಿ ಅಂತ ಹೇಳಿದ್ರೆ, ಮೈಸೂರಿನಲ್ಲಿ ದೊರಕುವಂಥ ಅನೇಕ ಹಸಿಗಸ ಏನಿದೆ, ತ್ಯಾಜ್ಯ ವಸ್ತುಗಳೇನಿದೆ, ಅಂದರೆ ಏನು ಹಸಿ ತ್ಯಾಜ್ಯ ವಸ್ತುಗಳನ್ನು ಗಮನಿಸ್ಬೋದು. ಮೈಸೂರಿನ ಆಸುಪಾಸಿನಲ್ಲಿ ಕಾಣುವಂಥ ಅನೇಕ ಕಸ ಇಳುವರಿಗಳ ಒಂದು ಮೂಲಕ ಏನು ಆ ಹಸಿ ಕಸ ಏನಿದೆ, ಎಲೆ, ಸೊಪ್ಪು, ತರಕಾರಿ, ಕೊಳೆತ ಪದಾರ್ಥಗಳು ಮತ್ತು ಹಣ್ಣು ತರಕಾರಿಗಳೇನಿದೆ ಅದರೆಲ್ಲದರ ಮುಖಾಂತರ ಒಂದು ಕಲೆಕ್ಟ್ ಮಾಡಿ ಇಲ್ಲಿ ಒಂದು ಅಂದರೆ ಈ ಬಯೋಗ್ಯಾಸ್ನ ಒಂದು ಏನು ವಿಶೇಷವಾದ ಗ್ಯಾಸ್ ಏನಿದೆ ಇಲ್ಲಿ ಇಲ್ಲಿ ಬಂದು ಹಾಕೋದ್ರ ಮುಖಾಂತರ ಬಯೋಗ್ಯಾಸ್ನ ತಯಾರಿಸಿ ಒಂದು ಶವ ಸಂಸ್ಕಾರವನ್ನು ಮಾಡುವಂಥ ವಿಶೇಷ ಕೆಲಸಕ್ಕೆ ಮಹಾನಗರ ಪಾಲಿಕೆ ಮುಂದಾಗಿರ್ತಕ್ಕಂಥದ್ದು. ಈ ಹರಿಶ್ಚಂದ್ರ ಘಾಟ್ನಲ್ಲಿ ಸುಮಾರು ತೊಂಬತ್ತೆಂಟು ಲಕ್ಷ ರೂಪಾಯಿ ವೆಚ್ಚದ ಬಯೋಗ್ಯಾಸ್ ಪ್ಲಾಂಟನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು ನಾವು ಗಮನಿಸ್ಬೋದು. ಈ ಒಂದು ವಿಶೇಷವಾದ ಪ್ಲಾಂಟ್ನ ಮೂಲಕ ಈ ಇಷ್ಟು ದಿನ ಏನು ಉಪಯೋಗಿಸ್ತಾ ಇದ್ದಂತಹ ಕರೆಂಟ್ ಇರ್ಬೋದು, ಗ್ಯಾಸ್ ಏನಿರ್ಬೋದು, ಈ ಒಂದು ಗ್ಯಾ ಇವೆರಡು ವಿಶೇಷವಾದ ಬಳಕೆಗಳನ್ನು ಬ ಬಳಸ್ಕೊಂಡು ಶವ ಸಂಸ್ಕಾರ ಏನು ಮಾಡ್ತಿದ್ರು, ಅದಕ್ಕೆ ಪೂರಕವಾಗಿ ಇನ್ನೊಂದು ನಿಟ್ಟಿನಲ್ಲಿ ಈ ಒಂದು ರೀತಿಯಾದಂಥ ಬಯೋಗ್ಯಾಸ್ನ ಉಪಯೋಗಿಸಿಕೊಂಡು ಕೂಡ ಏನು ವಿಶೇಷವಾಗಿ ಆ ಶವ ಸಂಸ್ಕಾರವನ್ನು ಮಾಡೋ ನಿಟ್ಟಿನಲ್ಲಿ ಈ ಒಂದು Harishchandra ಘಾಟ್ನಲ್ಲಿ ಹೊಸ ಪ್ಲ್ಯಾಂಟನ್ನು ತಯಾರು ಮಾಡಿರ್ತಕ್ಕಂಥ ಸುಮಾರು ತೊಂಬತ್ತ ಎಂಟು ಲಕ್ಷ ರೂಪಾಯಿಯಲ್ಲಿ ಈ ಒಂದು ಹಸಿ ಕಸವನ್ನು ಬಳಸಿಕೊಂಡು ತಯಾರಿಸುವಂತಹ ಏನು ಬಯೋಗ್ಯಾಸ್ ಏನಿದೆ, ಇದರಿಂದ ಅನೇಕ ಉಪಯೋಗಗಳು ಕೂಡ ಉಂಟಾಗುತ್ತೆ. ಮೈಸೂರಿನಲ್ಲಿರುವಂತಹ ಏನು ತ್ಯಾಜ್ಯ ವಸ್ತುಗಳೇನಿರುತ್ತೆ, ಹಸಿ ತ್ಯಾಜ್ಯ ವಸ್ತುಗಳು, ಕೊಳೆತ ಪದಾರ್ಥಗಳು, ಅದನ್ನೆಲ್ಲ ಒಂದು ಕಡೆ ಶುಚಿಯಾಗಿ ತೆಗೆದಿಟ್ಟು ಇಲ್ಲಿ ಒಂದು ಹಾಕಿ ಮಾಡೋದ್ರಿಂದ ಬಯೋಗ್ಯಾಸ್ ಉತ್ಪತ್ತಿ ಆಗುತ್ತೆ ಅನ್ನೋ ನಿಟ್ಟಿನಲ್ಲೂ ಕೂಡ ಮಾದರಿಯ Mysuru ಮಾಡಲಾಗಿದೆ. ಇನ್ನೊಂದು ಕಡೆ ಮೈ ಇಡೀ ಕರ್ನಾಟಕದಲ್ಲೇ ಅಲ್ಲದೆ ದೇಶದಲ್ಲೇ ಮೊಟ್ಟ ಮೊದಲ ಬಾರಿಗೆ ಈ ರೀತಿಯಾದ ಒಂದು ವಿಶೇಷವಾದ ಪ್ಲಾನೆಟ್ಗೆ ಮುಂದಾಗಿರ್ತಕ್ಕಂಥದ್ದು ಈ ಒಂದು ರುದ್ರಭೂಮಿಯಲ್ಲಿ. ನಾವಿವಾಗ ಗಮನಿಸ್ಬೋದು, ಈ ಸ್ಮಶಾನದ ಸುತ್ತ ಅನೇಕ ಸೌದೆ ಕಟ್ಟಿಗೆಗಳನ್ನು ಬಳಸಿ ಕೂಡ ಶವ ಸಂಸ್ಕಾರವನ್ನು ಮಾಡ್ತಾರೆ. ಈಗ ನಾವು ಗಮನಿಸ್ಬೋದು, ಎದುರುಗಡೆ ಈಗಾಗಲೇ ಸೌದೆ ಕಟ್ಟಿಗೆಯನ್ನು ಬಳಸಿ ಒಂದು ಶವ ಸಂಸ್ಕಾರವನ್ನು ಕೂಡ ಮಾಡ್ತಾ ಇರತಕ್ಕಂಥದ್ದು. ಪ್ರತಿನಿತ್ಯ ಕೂಡ ಅನೇಕ ಸಾವು ನೋವುಗಳನ್ನು ಈ ಒಂದು ಸ್ಮಶಾನದಲ್ಲಿ ಕಾಣ್ತಾರೆ. ಆ ಒಂದು ಸ್ಮಶಾನದಲ್ಲೇ ಶವ ಸಂಸ್ಕಾರ ಮಾಡಿ ಏನು ವಿದ್ಯುತ್ತನ್ನು ಬಳಸ್ಕೊಂಡು ಶವ ಸಂಸ್ಕಾರ ಮಾಡ್ತಾ ಇದ್ದು ಮತ್ತು ಏನು ಗ್ಯಾಸ್ನ ಬಳಸಿ ಶವ ಸಂಸ್ಕಾರ ಮಾಡ್ತಾ ಇದ್ದನ್ನು ನಾವು ಗಮನಿಸ್ತೀವಿ. ಆದರೆ ಇನ್ನು ಮುಂದಿನ ದಿನದಲ್ಲಿ ಇವೆರಡರ ಬದಲಾಗಿ ಏನು ಬಯೋಗ್ಯಾಸ್ನ ಬಳಸಿಕೊಂಡು ಒಂದು ವಿಶೇಷವಾಗಿ ಶವ ಸಂಸ್ಕಾರವನ್ನು ಮಾಡಲಿಕ್ಕೆ ಮಹಾನಗರ ಪಾಲಿಕೆ ಅಧಿಕಾರಿಗಳು ವಿಶೇಷವಾದ ಬಯೋ ಪ್ಲಾಂಟನ್ನು ಇಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಇನ್ನು ಚಿತಾಗಾರದಲ್ಲಿ ಶವ ಸಂಸ್ಕಾರದಲ್ಲಿ ವಾಣಿಜ್ಯ ಸಿಲಿಂಡರ್ ಬಳಕೆಯನ್ನು ಮಾಡಲಾಗ್ತಾ ಇತ್ತು, ಅದನ್ನು ಕೂಡ ಈ ಒಂದು ಪ್ಲಾನೆಟ್ನಿಂದ ಕಡಿಮೆ ಮಾಡ್ಕೋಬೋದು. ಈ ಒಂದು ತಿಂಗಳಿಗೆ ನಲವತ್ತು ಸಿಲಿಂಡರ್ಗಳ ಬದಲು ಒಂದು ಬಯೋಗ್ಯಾಸ್ನನ್ನು ಬಳಸ್ಬೋದಾಗಿದೆ. ಅಂದರೆ ನಲವತ್ತು ಸಿಲಿಂಡರ್ಗಳಿಂದ ಏನು ಚಿತಾಗಾರದಲ್ಲಿ ಉರಿತಾ ಇತ್ತು, ಶವ ಸಂಸ್ಕಾರ ಮಾಡಲಾಗ್ತಾ ಇತ್ತು, ಅದನ್ನು ಕೇವಲ ಬಯೋಗ್ಯಾಸ್ನ ಮೂಲಕವೇ ಮಾಡ್ಲ ಮಾಡಬಹುದಾಗಿದೆ ಅನ್ನೋ ಒಂದು ವಿಶೇಷವಾದ ಮಾಹಿತಿ ಕೂಡ ಲಭ್ಯವಾಗಿರತಕ್ಕಂಥದ್ದು. ಇನ್ನು ಬಯೋಗ್ಯಾಸ್ನಿಂದ ವಿದ್ಯುತ್ತನ್ನಾಗಿ ಪರಿವರ್ತಿಸಿ ಸುಮಾರು ಇಪ್ಪತ್ತೈದು ಕಿಲೋ ವ್ಯಾಟ್ಸ್ ವಿದ್ಯುತ್ತನ್ನು ಉತ್ಪಾದಿಸಿ ಹದಿನಾಲ್ಕರಿಂದ ಹದಿನೈದು ಬೀದಿ ದೀಪಗಳಿಗೆ, ಅಂದರೆ ಹದಿನೈದು ಬೀದಿಗಳಿಗೆ ಬೀದಿ ದೀಪವನ್ನು ಹಾಕ್ಬೋದು ಎಂಬ ವಿಶೇಷವಾದ ಸೂಚನೆ ಕೂಡ ಇಲ್ಲಿ ಸಿಗ್ತಾ ಇರತಕ್ಕಂಥದ್ದು. ಏನು ಈ ಬಯೋಗ್ಯಾಸ್ನಿಂದ ನೇರವಾಗಿ ಇಲ್ಲಿಂದ ಈ ಪ್ಲ್ಯಾಂಟ್ನಿಂದ ನೇರವಾಗಿ ಅಲ್ಲಿಗೆ ಕರೆಂಟ್ ಪಾಸ್ ಆಗುತ್ತೆ, ಅಂದರೆ ಏನು ವಿದ್ಯುತ್ ಪಾಸ್ ಆಗುತ್ತೆ. ಆ ಒಂದು ಬಯೋಗ್ಯಾಸ್ನ ಮೂಲಕ ಒಂದು ಶವ ಸಂಸ್ಕಾರವನ್ನು ಕೂಡ ಮುಂದೆ ಮಾಡಲಿದ್ದಾರೆ. ಅಂದರೆ ಇನ್ನು ಕೆಲವೇ ದಿನಗಳಲ್ಲಿ ಈ ಬಯೋಗ್ಯಾಸ್ನ ಬಳಸಿ ಈ ಒಂದು ಶವ ಸಂಸ್ಕಾರ ಮಾಡ್ಬೋದಾಗಿದೆ ಈ ರುದ್ರಭೂಮಿಯಲ್ಲಿ ಅಂತ ಮಾಹಿತಿ ಕೂಡ ಲಭ್ಯವಾಗಿರ್ತಕ್ಕಂಥದ್ದು. ಈ ಒಂದು ಡೆವಲಪ್ಮೆಂಟ್ಗೆ Mysuru ಇನ Mysuru ಇಂದ ಅನೇಕ ನಾಗರಿಕರಿಂದ ಮೆಚ್ಚುಗೆ ಕೂಡ ವ್ಯಕ್ತವಾಗ್ತಾ ಇದೆ ಅಂತಲೇ ಹೇಳ್ಬೋದಾಗಿದೆ. ಕ್ಯಾಮ್ರಾಮ್ಯಾನ್ ಪ್ರಜ್ವಲ್ ಜೊತೆ ರವಿಕಿರಣ್, Nannuru, Mysuru.
ಎಲೆ, ಹಣ್ಣು, ಹಸಿ ಕಸ, ಹಣ್ಣು, ಕೊಳ್ತೋಗಿರೋ ಹಣ್ಣು. ಹಣ್ಣು.
ಬ್ಯಾಂಕ್ ಅಕಣ.
ನೆಕ್ಸ್ಟ್ ಪ್ರೋಸೆಸ್ ಆ ಕಡೆಗ.
ಹಾ, ಈಗ ಫೀಲ್ಡ್ ಆಗುತ್ತೆ ನೋಡಿ ಆ ಕಡೆ ಫೀಲ್ಡ್.
ಎಲ್ಲ ನೆಕ್ಸ್ಟ್ ಆ ಕಡೆ ಹೋಗುತ್ತೆ. ಯಾವ ಎಲೆ, ಮತ್ತೆ ತರಕಾರಿ, ಹಣ್ಣು, ಹಂಪಲು, ಮತ್ತೆ ಯಾವುದೇ ಅನ್ನ, ಯಾವುದೇ ಒಂದು
ಹಾ, ತರಕಾರಿಗಳು, ಅನ್ನ, ಅಲ್ಲೇ ಐತೆ ನೋಡಿ ಸರ್.
ಇದಾಗುತ್ತೆ.
ಅಲ್ಲಿಂದ ಇಲ್ಲಿ ಬಂದು ತುಂಬುತ್ತಾ?
ಹಾ, ಅಲ್ಲಿಂದ ಇದೆ ಇಲ್ಲಿ ಬಂದು ತುಂಬೋದು.
ಇದು ನೆಟ್ವರ್ಕ್ ಪ್ರಾಬ್ಲಮ್.